Hi, hello, good morning. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡ್ರಿ, ತುಂಬ ಜನ ಕೇಳ್ತಾ ಇದ್ರಿ ಚೆರೆಕಲ್ಲ ಎಷ್ಟು ರೇಟ್, ಅವ್ರದ್ದು ಒಂದು ನಂಬರ್ ಕೊಡ್ರಿ ನಮ್ಗೆ ಪ್ರೊವೈಡರ್ ಅಂಥೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ ಅಂಥೇಳಿ. ಸೊ ಅದಕ್ಕೆ ಈ ವಿಡಿಯೋದಾಗ ನಿಮ್ಗೆ ಯಾರಪ್ಪ ಚೆರೆಕಲ್ಲನ್ನ ಪ್ರೊವೈಡ್ ಮಾಡ್ತಾರೆ ನೋಡ್ರಿ, ಅವ್ರದ್ದು ನಂಬರ್ ಕೊಡ್ತೀನಿ, ಡಿಸ್ಕ್ರಿಪ್ಷನ್ನಾಗಿರುತ್ತೆ. ಸೊ ನೋಡಿ ಚೆಕ್ ಮಾಡಿರಿ. ಜೊತೆಗೆ ಪ್ರೈಸು ಕೂಡ ಹೇಳ್ತೀನಿ. ಸೊ ತುಂಬ ಜನ ಕೇಳ್ತಾಯಿದ್ರಿ ಪ್ರೈಸ್ ಎಷ್ಟಾಗುತ್ತೆ, ಪ್ರೈಸ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದು ಪ್ರೈಸ್ ಏನೈತೆ ನೋಡ್ರಿ, ವೇರಿ ಆಗುತ್ತೆ. ಅಂದ್ರೆ ಒಂದು ಊರಿಂದ ಒಂದು ಊರಿಗೆ ಅಥವಾ ಸಮೀಪ ಇದ್ರೆ ತುಂಬ ಕಮ್ಮಿ ಬೆಲೆಗೆ ಸಿಗ್ಬೋದು, ಅಥವಾ ತುಂಬ ದೂರ ಇತ್ತಪ್ಪ ಊರಂದ್ರೆ ಜಾಸ್ತಿ ಆಗ್ಬೋದು ರೇಟ್. ಅದು ಒಂದು ದಿನಕ್ಕೆ ಫಿಕ್ಸ್ಡ್ ಪ್ರೈಸ್ ಇರಲ್ಲ ಅದು, ಅಥವಾ ಇಷ್ಟ ಪ್ರೈಸಿಗೆ ಸಿಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಅದು depend upon season and duration ಎಷ್ಟೈತಿಪ್ಪ ಅಲ್ಲಿಂದ ಅಲ್ಲಿಗೆ. ಅಂದ್ರೆ ಎಲ್ಲಿ ಇವ್ರು ತೊಗೋತಾರೆ ನೋಡ್ರಿ, ರತ್ನಗಿರಿ ಬೆಟ್ಟದಾಗ ತೊಗೋತೀನಿ ಅಂತ ಹೇಳಿದ್ರು ಇವರು. ಅದು ಮೋಸ್ಟ್ಲಿ ಮಹಾರಾಷ್ಟ್ರ ಸೈಡ್ ಐತದ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಆ ಡ್ಯೂರೇಷನ್ ಟೈಮಿಂಗ್ ಎಷ್ಟೈತೆ ನೋಡ್ರಿ, ಅದರ ಮ್ಯಾಗ ಅವರು ಪ್ರೈಸ್ ಹೇಳ್ತಾರೆ. ಸೊ ಇವ್ರು ಏನಂದ್ರೆ ನೋಡ್ರಿ, ಇವ್ರು ತೊಗೊಂಡಿದ್ದು 65 ರುಪೀಸ್ಗೆ ಏನೋ ತೊಗೊಂಡಿದ್ರು ಒಂದು ಕಲ್ಲಿಗೆ. ಒಂದೊಂದು ಕಡೆ 40 ರೂಪಾಯಿ ಸಿಗುತ್ತೆ, 30 ರೂಪಾಯಿ ಸಿಗುತ್ತೆ. ಸೊ ಅದು ಹೆಂಗಪ್ಪ ಅಂದ್ರೆ ನಾನು ಹೇಳಿದ್ನಲ್ಲ, ಈ ಥರ ಸಮೀಪ ಇತ್ತಪ್ಪ ಅಂದ್ರೆ ಕಡಿಮೆ ರೇಟಿಗೆ ಸಿಗುತ್ತೆ ನೋಡ್ರಿ. ಇವಾಗ ನಮ್ಮ ಸೈಡ್ ಏನೈತೆ ನೋಡ್ರಿ, ಇಟ್ಟಂಗಿ ಭಾಳ ಯೂಸ್ ಮಾಡ್ತಾರೆ. ಇಟ್ಟಂಗಿಲೆ ತುಂಬ ಜನ ಮನೆ ಕಟ್ಟೋದು. 7 ರೂಪಾಯಿ 7 ರೂಪಾಯಿಗೆ ಒಂದು ಸಿಗ್ತದೆ ನಮ್ಮ ಕಡೆ. ಇದೇ ಇಟ್ಟಂಗಿ ನೀವು ಮಂಗಳೂರು ಸೈಡು ಆ ಕಡೆ ಎಲ್ಲ ಹೋದ್ರಪ್ಪ ಅಂದ್ರೆ ಇದೇ ಇಟ್ಟಂಗಿ ಸಿಗಂಗಿಲ್ಲ. ಯಾಕಂದ್ರೆ ಇಲ್ಲಿಂದ ಅವರು ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಲ್ಲ, ಟ್ರಾನ್ಸ್ಪೋರ್ಟ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಸಿಗುವಂಥ 7 ರೂಪಾಯಿ ಇಟ್ಟಂಗಿ ಇದೇ ಅಲ್ಲಿ ತೊಗೋಬೇಕಪ್ಪ ಅಂದ್ರೆ ನಿಮ್ಗೆ 10 ರೂಪಾಯಿ, 14 ರೂಪಾಯಿ, 15 ರೂಪಾಯಿಗೂ ಮಾರುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೋಡಿರಿ, ನೋಡಿ ಕೇಳ್ಕೊರಿ. ಸೊ ಇವಾಗ ಸದ್ಯಕ್ಕಂತೂ ಅವ್ರ ನಂಬರ್ ಅಂತೂ ನಾನು ಡಿಸ್ಕ್ರಿಪ್ಷನ್ನಾಗ ಮತ್ತು ಕಮೆಂಟ್ನಾಗ ಪಿಂಗ್ ಮಾಡಿರ್ತೀನಿ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಅವ್ರಿಗೆ ಫೋನ್ ಮಾಡಿರಿ. ಜಾಸ್ತಿ ಯಾರು ತೊಗೊಳ್ರು ಮಾತ್ರ ಫೋನ್ ಮಾಡಿರಿ. ಸುಮ್ಕೆ ಎಲ್ಲರಿಗೂ ಫೋನ್ ಮಾಡಿ ಅವ್ರಿಗೆ ಕಾಟ ಕೊಡೋಕೆ ಹೋಗ್ಬೇಡ್ರಿ. ಓಕೆ, ಸೊ ಅವ್ರಿಗೆ ನಿಮ್ಮ ಮನೆ ಕಟ್ಸಾತಿದ್ರಪ್ಪ ಅಂದ್ರೆ, ಜೆನ್ಯೂನಾಗಿ ಮನೆ ಕಟ್ಸ್ತಾ ಇದ್ರಪ್ಪ ಅಂದ್ರೆ ಹೋಗಿ ಕೇಳ್ರಿ. ನೋಡಿರಿ, ಆಲ್ಮೋಸ್ಟ್ ಅವರು ಕೊಡ್ತಾರೆ ಆಲ್ಮೋಸ್ಟ್. ಇಲ್ಲಿ ಯಾವುದೇ ಊರಿರಲಿ, ಬಿಜಾಪುರ ಆಗಿರಲಿ, ಬೆಳಗಾವಿ ಆಗಿರಲಿ, ಹುಬ್ಬಳ್ಳಿ ಆಗಿರಲಿ, ಬಾಗಲಕೋಟೆ ಆಗಿರಲಿ, ಬಳ್ಳಾರಿ ಆಗಿರಲಿ, ನೀವು ಯಾವುದೇ ಇದು ಆಗಿದ್ರಪ್ಪ, ನಿಮ್ಮದು ಜಿಲ್ಲೆ ಆಗಿದ್ರಪ್ಪ ಅಂದ್ರೆ ಅಲ್ಲೆಲ್ಲ ಆಲ್ಮೋಸ್ಟ್ ಸಪ್ಲೈ ಮಾಡ್ತಾರೆ ಇವರು. ಸಪ್ಲೈ ಮಾಡದೇ ಇದ್ದರೂ ಕೂಡ ಅಲ್ಲಿ ನಿಮ್ಮ ನಿಯರೆಸ್ಟ್ ಯಾರಿದ್ರಪ್ಪ ಅಂದ್ರೆ ಅವ್ರ ನಂಬರ್ ಕೊಡಂದ್ರು ಮೋಸ್ಟ್ಲಿ ಕೊಡ್ಬೋದು, ಯಾಕಂದ್ರೆ ಕಾಂಟ್ಯಾಕ್ಟ್ ಇದ್ದೇ ಇರುತ್ತೆ ಅವ್ರಿಗೆ. ಸೊ ನಾನು ತುಂಬ ಕಷ್ಟಪಟ್ಟು ಹುಡುಕಿ ನಂಬರ್, ಸೊ ಅವ್ರದ್ದು ಒಬ್ರದ್ದು ಕೊಟ್ಟಿರ್ನಿ. ಸೊ ಅವ್ರಿಗೆ ನೀವು ಫೋನ್ ಮಾಡಿ ನೀವು ತೊಗೊಳ್ಬೋದು. ಓಕೆ, ತುಂಬ ಜನ ಕೇಳ್ತಾ ಇದ್ರಿ, ಅವ್ರ ನಂಬರ್ ಕಳಿಸ್ರಿ, ನಂಬರ್ ಕಳಿಸ್ರಿ, ಯಾರ ಕಡೆ ನೀವು ತೊಗೊಂಡ್ರಿ ಅಥವಾ ಯಾರ್ದು ಒಬ್ಬರ ನಂಬರ್ ಕಳಿಸ್ರಿ ಅವ್ರದ್ದು ಚೆರೆಕಲ್ ಅವ್ರದ್ದು ಅಂಥೇಳಿ ತುಂಬ ಜನ ಕೇಳ್ತಾ ಇದ್ರಿ. ಸೊ ನಿಮಗೆ ಪ್ರೊವೈಡ್ ಮಾಡೀನಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿ, ಸಪ್ರೇಟಾಗಿ ಇರುವಂಥ ಒಂದು ವಿಡಿಯೋ ಮಾಡಿ ನಿಮ್ಗೆ ಕೊಡತ್ತೀನಿ. ಓಕೆ, ಸೊ ನೋಡಿ ತಗೋರಿ, ಅವ್ರ ಜೊತೆ ಮಾತಾಡ್ಕೋರಿ, ಎಷ್ಟು ಕಲ್ಲು ಎಷ್ಟು ಕಲ್ಲಿಗೆ ನೀವು ಕೊಡ್ತೀರಿ, ಜೊತೆಗೆ ಯಾವ ಯಾವ ಒಂದು ಊರಿಗೆ ನೀವು ಸಪ್ಲೈ ಮಾಡ್ತೀರಿ, ಈ ಡಿಸ್ಕೌಂಟ್ ಕೊಡ್ತೀರ ಇಲ್ವೋ, ಎಷ್ಟು ಒಂದು ಕಲ್ಲಿಗೆ ಎಷ್ಟು, ಇದ್ರದ್ದೆಲ್ಲ ಮಾಹಿತಿನ ನೀವು ಅವ್ರ ಹತ್ರ ಕೇಳಿ ಪಡ್ಕೋರಿ. ಓಕೆ, ಯಾವುದೇ ಕಾರಣಕ್ಕೂ ಬ್ಲೈಂಡಾಗಿ ನಂಬಿ ಅಥವಾ ನೀವು ಅದೇನಂತಾರೆ ಅಡ್ವಾನ್ಸ್ ದುಡ್ಡು ಕೊಡೋದು ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ಒಂದು ಸಲ ಮಾತಾಡ್ಕೋರಿ, ಡೈರೆಕ್ಟ್ ಮಾತಾಡ್ಕೊಂಡ್ರೆ ಇನ್ನೂ ಭಾಳ ಬೆಸ್ಟ್. ಸೊ ನೋಡಿರಿ, ಡೈರೆಕ್ಟ್ ಮಾತಾಡ್ಕೊಂಡ್ರು ಭಾಳ ಬೆಸ್ಟ್. ನೋಡ್ಕೊಂಡು ಒಂದು ರೇಟ್ ಬಗೆಹರಿಸ್ಕೊಂಡು ನೀವು ನಿಮ್ಮ ಮನೆಗೆ ತರಿಸ್ಕೋರಿ. ಸ್ಟಾರ್ಟಿಂಗ್ ಎಲ್ಲರೂ ಆಲ್ಮೋಸ್ಟ್ 1000 ಅಥವಾ 1500 ಈ ಥರ ತರಿಸ್ತಾರೆ. ನೋಡಿ, ನಿಮ್ಗೆ ಎಷ್ಟು ಬೇಕು ಅನ್ನೋದನ್ನು ನಿಮ್ಮ ಇಂಜಿನಿಯರ್ ಜೊತೆ ಮಾತಾಡಿಕೊಂಡು ನೀವು ತರಿಸ್ಬೋದು. ಚೆನ್ನಾಗಿರ್ತಾವೆ, ಚಲೋ ಕ್ವಾಲಿಟಿ ಹಾಕಂತ ಹೇಳ್ರಿ, ಚಲೋ ಕ್ವಾಲಿಟಿನ ಹಾಕ್ತಾರೆ. ಕೆಲವೊಂದು ಸಲ ಏನಾಗ್ಬಿಡ್ತಪ್ಪ ಅಂದ್ರೆ ಒಂದೊಂದು ಇದ್ರಾಗೂ ಕ್ವಾಲಿಟಿ ಮ್ಯಾಗ ಅದಾವೆ. ಹೆಂಗಂದ್ರಪ್ಪ ಅಂದ್ರೆ ಎಲ್ಲಿ ತೂತು ತೂತು ಅಲ್ಲೆಲ್ಲಿ ಬೆಳ್ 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 ಬೆಳಗೈತೆ ನೋಡ್ರಿ. ಸೊ ಆ ಥರ ಅಂದ್ರೆ ಸ್ವಲ್ಪ ರೇಟ್ ಕಮ್ಮಿ ಇರ್ತಾವೆ. ಫುಲ್ ಆ ಥರ ಏನೂ ಇರಬಾರ್ದಪ್ಪ, ಕರೆಕ್ಟಾಗಿ ಚೆನ್ನಾಗಿರ್ಬೇಕು, ಏನೂ ಆ ಥರ ಇರಬಾರ್ದು. ಏನದು ಬೆಳೆ ಬೆಳೆದು ಅದ್ರ ಕೆಮಿಕಲ್ ಏನೋ ಅಂತಾರಪ್ಪ, ಅದೊಂದು ಗೊತ್ತಿಲ್ಲ ಅಷ್ಟೊಂದು. ಸೊ ಅದು ಏನೋ ಇರುತ್ತೆ ಅಂತ ಅಂತಾರೆ. ಸೊ ಅದು ಇರಬಾರ್ದು ಅಂತಂದ್ರೆ ಅದಕ್ಕೊಂದು ಕ್ವಾಲಿಟಿ, ಅದಕ್ಕೂ ಒಂದು ರೇಟ್ ಜಾಸ್ತಿ ಇರುತ್ತೆ. ಸೊ ಅದನ್ನೆಲ್ಲ ಮಾತಾಡ್ಕೋರಿ. ಮಾತಾಡಿಕೊಂಡು ಯಾವುದು ನೀವು ಹಾಕ್ಸ್ಕೊತೀರಿ ಅದನ್ನೆಲ್ಲ ಕರೆಕ್ಟಾಗಿ ಮಾತಾಡ್ಕೊಂಡು ಆದಮೇಲೆ ನೀವು ಪ್ರೈಸನ್ನು ಫಿಕ್ಸ್ ಮಾಡಿರಿ. ಆಮೇಲೆ ನೀವು ಅದನ್ನು ನೋಡ್ಕೊಂಡು ಆಮೇಲೆ ನೀವು ದುಡ್ಡು ಕೊಡಿರಿ. ಓಕೆ, ಸೊ ಅವರ ನಿಮ್ಮ ಸೈಟ್ ಡೆಲಿವರಿ ಆದ್ಮ್ಯಾಗ ಮೋಸ್ಟ್ಲಿ ಅವ್ರು ರೊಕ್ಕ ಇಸ್ಕೊಂತಾರಂತ ನಾನು ಅಂದ್ಕೊಂಡಿನಿ. ನೋಡಿರಿ, ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡಿರಿ. ಬಟ್ ಮೋಸ ಅಂತೂ ಹೋಗ್ಕೋಬೇಡ್ರಿ. ಒಬ್ಬರು ನಂಬರ್ ಅಂತೂ ಕೊಟ್ಟಿನಿ. ಓಕೆ, ಸೊ ಅದನ್ನು ನೀವು ಯೂಸ್ ಕೂಡ ಮಾಡ್ಕೋಬೋದು. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಕಮೆಂಟ್ ಮಾಡ್ತೀರಿ ಜನ, ಇಷ್ಟೊಂದು ಪ್ರೀತಿ ತೋರಿಸ್ತೀರಿ, ತುಂಬ ಜನ ಲೈಕ್ ಮಾಡತ್ತೀರಿ. ಸೊ ಇದೇ ರೀತಿ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ನನ್ನ ಮೇಲೆ ಇರಲಿ. ಸೊ ಇನ್ನೇ ಮುಂದೆ ತುಂಬ ಚೆನ್ನಾಗಿರುವಂಥ ಕಂಟೆಂಟನ್ನು ನಾನು ಕೊಡ್ತೀನಿ. ಸೊ ತುಂಬ ಡಿಲೇ ಆಯಿತು, ನಾ ಯಾಕೋ ವಿಡಿಯೋ ಮಾಡತ್ತೀನಿ, ಬಟ್ ಹಾಕೋಕ್ಕಾಗಲ್ತು ನಮ್ಗೆ. ಡೈಲಿ ವಿಡಿಯೋ ಅಂತೂ ಮಾಡತ್ತೀನಿ ನಾನು, ವಿಡಿಯೋ ಅಂತೂ ತಪ್ಪಿಸಿಲ್ಲ, ಅಪ್ಡೇಟ್ ಅಂತೂ ಐತಿ. ಬಟ್ ನಿಮ್ಗೆ ತಲುಪಿಸೋದು ಏನಂತಂದ್ರೆ ಸ್ವಲ್ಪ ಡಿಲೇ ಆಗತೈತಿ. ಅದೆಲ್ಲ ಮುಗಿಸ್ಕೊಂಡು ಬಂದು ಎಡಿಟ್ ಮಾಡಿ ಹಾಕೋದ್ರಾಗ ಟೈಮ್ ಆಗತೈತಿ. ಸೊ ನನಗೆ ಅದ್ರಾಗ ಟೈಮ್ ಮಾಡ್ಕೊಂಡು ಹೆಂಗಾರ ಮಾಡಿ ನಿಮ್ಗೆ ಹಾಕಾಕ್ತೀನಿ. ಸೊ ನೀವೇನು ಮಾಡ್ತೀರಪ್ಪ ಅಂದ್ರೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲ ಖಂಡಿತ ಡಿಸ್ಲೈಕ್ ಮಾಡಿರಿ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿರಿ. ಓಕೆ, ಸೊ ಮತ್ತೆ ಬಟ್ಟಕ್ಕೆ ನಿಮ್ಮನ್ನ ಮುಂದಿನ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.